ನಮ್ಮ ಇಡೀ ದೇಶವೇ ಒಂದು ತಲೆ ತಗ್ಗಿಸುವಂಥ ಒಂದು ಕೆಲಸ ಸುಪ್ರೀಂ ಕೋರ್ಟ್ನಲ್ಲಿ ಯಾರು ನ್ಯಾಯ ಕೊಡಲಿಕ್ಕೆ ದೇಶದ ಜನರಿಗೆ ಆಗಲಿ ಸಾರ್ವಜನಿಕರಿಗೆ ಯಾರು ನ್ಯಾಯ ಕೊಡಿಸ್ಬೇಕೋ ಅವರೇ ಒಂದು ಒಂದು ಸಂವಿಧಾನ ಪೀಠವಾಗಿರುವಂಥ ಒಂದು ನ್ಯಾಯಪೀಠವಾಗಿರುವಂಥ ನ್ಯಾಯಮೂರ್ತಿಗಳ ಮೇಲೆ ಒಂದು ರೀತಿಯ ದೌರ್ಜನ್ಯವನ್ನು ದೌರ್ಜನ್ಯವನ್ನು ಮಾಡಲಿಕ್ಕೆ ಮುಂದಾಗಿರುವುದು ನಮ್ಮ ಇಡೀ ಭಾರತ ದೇಶ ತಲೆ ತಗ್ಗಿಸುವಂತೆ ಮಾಡಿದೆ. ಇವತ್ತು ಈ ಮನುವಾದಿ ಮನಸ್ಥಿತಿ ಏನಿದೆ, ಅವರು ಇವತ್ತು ಇಂಥ ಕೃತ್ಯವನ್ನು ಮಾಡಿದ್ದಾರೆ. ಸುಮಾರು ಎಪ್ಪತ್ತು ವರ್ಷ ವರ್ಷದ ಅವರು ಆಗಿರುವಂಥ ವಕೀಲರೊಬ್ಬರು ಅವರಿವತ್ತು ನಮ್ಮ ದೇಶದ ನ್ಯಾಯ ಸಾರ್ವಜನಿಕ ನ್ಯಾಯ ಕೊಡಿಸುವವರೇ ಈ ರೀತಿಯಾಗಿ ನ್ಯಾಯಮೂರ್ತಿಗಳ ಮೇಲೆ ಒಂದು ಶೂ ಎಸೆತಾರಂತಾದರೆ ಇಡೀ ದೇಶವೇ ತಲೆ ತಗ್ಗಿಸುವಂಥ ವಿಚಾರ. ಮತ್ತು ನಾವು ಕೇಳಿದ ಹಾಗೂ ನೋಡಿದ ಪ್ರಕಾರ ಇವತ್ತಿನ ತನಕ ಒಂದು ಏನು ಆರೋಪಿಗಳು ಯಾರಿದ್ದಾರೆ ಅವರು ಒಂದು ನ್ಯಾಯಮೂರ್ತಿಗಳನ್ನು ಕೊಲೆಗೆ ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರುವುದು ಬೇರೆ ಬೇರೆ ಇಂತಹ ಘಟನೆಗಳನ್ನು ನೋಡಿದ್ದೇವೆ. ಆದರೆ ಒಬ್ಬ ವಕೀಲರಾಗಿ, ಹಿರಿಯ ವಕೀಲರಾಗಿ ಇವತ್ತು ಒಂದು ನ್ಯಾಯಮೂರ್ತಿಗಳ ಮೇಲೆ ಶೂವನ್ನು ಕಿತ್ತಿ ತೆಗೆದು ಎಸೆಯುವಂಥ ಪ್ರಕ್ರಿಯೆಯನ್ನು ನೋಡ್ತಿರೋದು ನಾವು ಇದೇ ನಮ್ಮ ಇಡೀ ದೇಶದಲ್ಲಿ ಇದೇ ಪ್ರ ಪ್ರಥಮ ಅಂತ ನಾನು ಭಾವಿಸ್ತೇನೆ.
ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಚಪ್ಪಲಿ ಎಸೆಯುವಂಥ ಪ್ರಯತ್ನ ಏನು ನಡೆದಿದೆಯೋ ಅದು ನಿಜಕ್ಕೂ ಕೂಡ ಖಂಡನೀಯವಾದದ್ದು. ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಈ ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಇಂತಹ ಮನಸ್ಥಿತಿಗಳು ಕೆಲಸ ಮಾಡ್ತಿರುವಂಥದ್ದು, ಅದನ್ನು ಈ ಪಟಭದ್ರ ಹಿತಾಸಕ್ತಿಗಳು ಜಾತಿ ವ್ಯವಸ್ಥೆಯನ್ನು ಇನ್ನಷ್ಟು ಗಟ್ಟಿಗೊಳಿಸುವಂಥ ಪ್ರಯತ್ನ ಮಾಡ್ತಿರೋದು, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಆ ಮೂಲಕ ಇಡೀ ಸಮಾಜ ಅದನ್ನು ತೀವ್ರವಾಗಿ ಒಕ್ಕೊರಲಿನಿಂದ ಖಂಡಿಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಜಕ್ಕೂ ಕೂಡ ಭಾರತದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ. ಇದು ಈ ಜಾತಿ ವ್ಯವಸ್ಥೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಬೇಕು, ಸನಾತನ ಸಂಸ್ಕೃತಿಯನ್ನು ಪ್ರತಿಷ್ಠಾಪಿಸಬೇಕು ಅಂಥೇಳಿ ನಡೀತಿರುವಂಥ ಪ್ರಯತ್ನ. ಈ ಪ್ರಯತ್ನ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಈ ಪ್ರಯತ್ನವನ್ನು ನಾವು ತಡೀದೇ ಇದ್ದರೆ ಇದು ದೇಶಕ್ಕೆ ಮಾರಕ. ಈ ಸ ಒಟ್ಟು ಈ ಜಾತಿ ವ್ಯವಸ್ಥೆ ಏನಿದೆಯೋ ಅದು ಈ ಸಮಾಜದ ಪ್ರಗತಿಯನ್ನು ತಡೆಯುವಂಥದ್ದು. ಈ ಸಮಾಜದ ಪ್ರಗತಿ, ಆ ಮೂಲಕ ಈ ದೇಶದ ಪ್ರಗತಿ, ಈ ಸ ನಮ್ಮ ಜನರ ಪ್ರಗತಿಯನ್ನು ಅದು ತೀವ್ರವಾಗಿ ಹಿಂದಕ್ಕೆ ಕೊಂಡೊಯ್ತದೆ, ಸಾವಿರಾರು ವರ್ಷಗಳ ಹಿಂದಕ್ಕೆ ಕೊಂಡೊಯ್ತದೆ. ಹಾಗಾಗಿ ಇದನ್ನು ನಾವು ಖಂಡಿಸಬೇಕು. ಇದು ಒಂದು ಒಂದು ನ್ಯಾಯಾಂಗ ವ್ಯವಸ್ಥೆ ಮೇಲೆ, ಒಟ್ಟು ಒಂದು ನಮ್ಮ ಸಮಾಜದ ಮೇಲೆ ನಡೆಯುತ್ತಿರುವಂಥ ದೊಡ್ಡ ದಾಳಿ ಅಂಥೇಳಿ ನಾವು ಪರಿಗಣಿಸಬೇಕು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿಯನ್ನು ಹಾಕಿರ್ತಕ್ಕಂಥ ಶೂವನ್ನು ಎಸೆತಾರಂತಂದರೆ ಇದು ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅವಮಾನ ಅಂತೇಳಿ ನಾವು ಭಾವಿಸ್ಕೊಳ್ಬೇಕಾಗ್ತದೆ. ನಮ್ಮ ಸ ಏನು ಇವತ್ತು ವ್ಯವಸ್ಥೆ ಇದೆ, ಒಬ್ಬ ಕೆಳ ಸಮುದಾಯದ ತಳ ಸಮುದಾಯದ ವ್ಯಕ್ತಿಗಳು ಮೇಲ್ವರ್ಗದ ಮತ್ತು ಮುಖ್ಯ ಹುದ್ದೆಗಳನ್ನು ಅಲಂಕರಿಸಬಾರ್ದು ಅನ್ನುವಂತಹ ಮನುವಾದಿಗಳ ಷಡ್ಯಂತ್ರ ಏನಿದೆ ಈಗ ಅದು ನಮ್ಮ ಹೊರಗೆ ಬರ್ತಾ ಇದೆ ಅನ್ನುವಂಥದ್ದು ನಮ್ಮ ಭಾವನೆ ಮತ್ತು ಸತ್ಯ ಕೂಡ. ಒಬ್ಬ ದಲಿತ ಸಮುದಾಯದವರ ಮೇಲೆ ಮೇಲ್ವರ್ಗದ ಅವರ ಗದಾಪ್ರಹಾರ ನಿರಂತರವಾಗಿ ನಡೀತಾ ಇದೆ. ಈಗ ಈ ಸತ್ಯ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ಸಂವಿಧಾನದಲ್ಲಿ ನಡಿಬಾರ್ದು. ನ್ಯಾಯಾಂಗ ವ್ಯವಸ್ಥೆಯಲ್ಲೂ ಕೂಡ ಇಂಥದ್ದು ನಡೀತದೆ ಅಂತ ಕಂಡ್ರೆ ಅದನ್ನು ನಾವೀಗ ನಾವು ಅರ್ಥ ಮಾಡ್ಕೊಳ್ತಕ್ಕಂಥ ದಿನ. ಯಾಕಂದರೆ ಇವತ್ತು ಸಮಾಜದಲ್ಲಿ ನಡೀತಕ್ಕಂಥ ಎಲ್ಲ ಅವಮಾನಗಳನ್ನು ಅದು ನ್ಯಾಯಾಂಗ ವ್ಯವಸ್ಥೆ ಒಳಗೆ ಕೂಡ ನಡೀತಾ ಇದೆ. ಎಲ್ಲ ವ್ಯವಸ್ಥೆಗಳಲ್ಲೂ ಇಂತಹ ಪಿತೂರಿ ನಡೀತಾ ಇದೆ. ಇದು ಗಾಂಧಿ ಮತ್ತು ಗೋಡ್ಸೆ ನಡುವೆ ಇರ್ತಕ್ಕಂಥ ವಿಚಾರ. ಅದು ಈ ಗಾಂಧಿ ಜಯಂತಿ ಸಂದರ್ಭದಲ್ಲಿ ಇಂಥದ್ದು ನಡೆದಿದೆ ಅಂತಾದರೆ ಎಲ್ಲವೂ ಸಾಮ್ಯತೆ ಇರ್ತಕ್ಕಂಥ ವ್ಯವಸ್ಥೆ ಮತ್ತು ವ್ಯವಸ್ಥಿತ ಪಿತೂರಿ ಇದು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇದು ಸಂವಿಧಾನಕ್ಕೆ ಗೌರವ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು ಮಾಡ್ತಕ್ಕಂಥದ್ದನ್ನು ನಾವೀಗ ಹೇಳಬೇಕಾಗ್ತದೆ.
ಶ್ರೀಯುತ ಗವಾಯಿಯವರ ಮೇಲೆ ಶೂ ಎಸೆಯುವ ಮುಖಾಂತರ ತನ್ನ ಸಿಟ್ಟನ್ನು ವ್ಯಾಪಕ ಪಡಿಸಿದಂಥ ಕಿಶೋರ್ ಕುಮಾರ್ ಅವರಿಗೆ ಕಠಿಣ ಕ್ರಮ ಜರುಗಿಸಬೇಕು ಸರ್ಕಾರ. ಜರುಗಿಸೋ ಮುಖಾಂತರ ಈ ರೀತಿ ಘಟನೆಗಳು ಯಾತಕ್ಕೆ ಆಗ್ತಿದೆ, ಯಾತಕ್ಕಾಗಿ ಆಯಿತು ಅನ್ನೋದು ಮರು ತನಿಖೆ ಮಾಡಬೇಕು. ಮರು ತನಿಖೆ ಮಾಡೋ ಮುಖಾಂತರ ಅವ್ರಿಗೆ ಬಂದ್ಬಿಟ್ಟು ಕಠಿಣ ಶಿಕ್ಷೆ, ಈಗ ಆರು ತಿಂಗಳು ಏನು ಸಸ್ಪೆಂಡ್ ಮಾಡ್ಯಾರೋ ಅಷ್ಟು ಅದು ಸಾಲದು, ಕನಿಷ್ಠ ಪಕ್ಷ ಜೈಲು ಶಿಕ್ಷೆ ಆದರೆ ಇನ್ನು ಮುಂದಿನ ಪೀಳಿಗೆಗೆ ಈ ರೀತಿ ಬಂದು ಯಾರೋ ಬಂದು ಮಾಡೋಕ್ಕೆ ಬಂದು ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಕಾನೂನು ಎಲ್ಲ ರಾಜ್ಯಗಳಲ್ಲೂ ಬಂದು ಬಿಗಿ ಆಗಬೇಕು ಕಾನೂನು. ಈಗ ನಾಗರಿಕ ಸಂವಿಧಾನಾತ್ಮಕವಾಗಿ ಕಾನೂನು ಬಂದ್ಬಿಟ್ಟು ಚೌಕಟ್ಟಿನಲ್ಲಿ ಕಾನೂನು ಬಂದ್ಬಿಟ್ಟು ಪ್ರಜೆಗಳಿಗಾಗಿ ಆಗಿರುವಂಥ ಕಾನೂನು ಇದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಕೊಟ್ಟರೋ ಆ ಕೊಡುಗೆ ಇವತ್ತು ಜನರ ಕೈಗೆ ಬಂದು ಸಿಕ್ಕಿದೆ. ನಮಗೆ ನಾವಾಗಿ ಅರ್ಪಣೆ ಮಾಡಿಸ್ಕೊಂಡಿರೋ ಕಾನೂನು, ಈ ಕಾನೂನು ಬಂದ್ಬಿಟ್ಟು ಬಿಗಿ ಆಗಬೇಕು. ಮುಂದಿನ ದಿವಸಗಳಲ್ಲಿ ಈ ರೀತಿ ಘಟನೆ ಆಗದ ರೀತಿಯಲ್ಲಿ ಬಂದ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಸರ್ಕಾರ ಬಂದ್ಬಿಟ್ಟು ಇದಕ್ಕೆ ಕಠಿಣ ಕ್ರಮ ತೊಗೊಬೇಕು. ಎಲ್ಲರೂ ಬಂದ್ಬಿಟ್ಟು ತನ್ನ ತನ್ನ ವಿಷಯಗಳನ್ನು ವ್ಯಕ್ತಪಡಿಸ್ತಾರೆ. ಅದು ಯಾವುದೇ ರೀತಿಯಲ್ಲಿ ಭಾವನೆಗೆ ಧಕ್ಕೆ ತರೋ ರೀತಿಯಲ್ಲಿ ಬಂದ್ಬಿಟ್ಟು ಯಾವುದೇ ಒಂದು ಯಾರು ಮಾತಾಡ್ಕೂಡ್ದು ಅನ್ನೋದೇ ನನ್ನ ಆಗ್ರಹವಾಗಿದೆ. ಇವರಿಗೆ ಕನಿಷ್ಠ ಪಕ್ಷ ಕಠಿಣ ಕ್ರಮ ಜರುಗಿಸ್ಬೇಕು. ಜರುಗಿಸೋ ಮುಖಾಂತರ ಒಂದು ಸಂವಿಧಾನವನ್ನು ನಾವು ಕಾಪಾಡಬೇಕಾಗಿರೋ ಸಿಚುವೇಶನ್ ಇದ್ದೀವಿ ಅಂತ ನಮ್ಮ ಭಾವನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.